ಎಲ್ಲ ನನ್ನ ಪ್ರೀತಿಯ ಸ್ನೇಹಿತ ಬಂಧುಗಳೇ ನಮಸ್ಕಾರ, ಎಲ್ಲ ಕನ್ನಡಿಗರು ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಡಾಕ್ಟರ್ ಬ್ರೋ ಒಂದು ವಿಡಿಯೋ ಮಾಡಿದ್ದಾನೆ. ಏನಪ್ಪ ಅಂದರೆ, ಆಟೋ ನಮ್ಮ ಯಾತ್ರೆ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾನೆ. ಯಾವುದು ಕಮಿಷನ್ ಇಲ್ಲ ಅಂತ ಹೇಳಿರೋದು ಅಲ್ಲಿ ಆಟೋ ಡ್ರೈವರು, ಡಾಕ್ಟರ್ ಬ್ರೋ ಅಲ್ಲ ಹೇಳಿರೋದು, ಆಟೋ ಡ್ರೈವರ್ ಹೇಳಿರೋದು. ಆದರೆ ಇಲ್ಲಿ ಕೆಲವರೆಲ್ಲ ಆ ಕಮಿಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲದರಲ್ಲೂ ಕಮಿಷನ್ ಇದೆ, ಸುಳ್ಳು ಹೇಳಿದ್ದಾರೆ, ಸುಳ್ಳು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಆದರೆ ನಾನು ಈ ಡಾಕ್ಟರ್ ಬ್ರೋ ಅವರಿಗೆ, ಅದು ಸ್ನೇಹಿತರ ಸರಿಯಾಗಿ ಹೇಳಕ್ಕೆ ಬರಲ್ಲ ಇಂಗ್ಲೀಷು, ಬ್ರೋನ ಬ್ರೋನ ಗೊತ್ತಿಲ್ಲ. ಆದರೆ ಇವರಿಗೆ ಇದು ಅವಶ್ಯಕತೆ ಇರಲಿಲ್ಲ. ಯಾಕಂದರೆ ನಮ್ಮ ಕರ್ನಾಟಕದಲ್ಲಿ ಏನು ಯೂಟ್ಯೂಬ್ ಚಾನಲ್ ಇದಾವೆ, ನಂದು ಸೇರಿ ಎಷ್ಟೊಂದು ಜನ ಯೂಟ್ಯೂಬ್ ಚಾನಲ್ ಅವರಿದ್ದಾರೆ. ಆದರೆ ಈ ಥರ ದೇಶ ಸುತ್ತಿ ಎಲ್ಲ ದೇಶದ ಬಗ್ಗೆ ಅಲ್ಲಿರತಕ್ಕಂಥ ವಿಚಾರದ ಬಗ್ಗೆ ಯಾರೂ ಕೂಡ ತಿಳಿಸಿರಲಿಲ್ಲ ಅಂತ ಅದ್ಭುತವಾದ ಒಳ್ಳೆ ವಿಚಾರಗಳನ್ನು ತಿಳಿಸಿದ್ರು. ಭಾಳ ಹೆಮ್ಮೆ ಇದೆ, ಭಾಳ ಖುಷಿ ಇದೆ. ಮತ್ತು ತುಂಬ ವೀಡಿಯೋಗಳನ್ನು ನೋಡಿದ್ದೀವಿ, ನೋಡ್ತಾ ಇದ್ದೀವಿ. ಯಾಕಂದರೆ ಇಂಥ ಕೆಲಸ ಮಾಡಿರೋದು ನಮ್ಮ ಕರ್ನಾಟಕದಲ್ಲಿ ಅಪರೂಪಕ್ಕೆ ಒಬ್ಬರು ಕಡಿಮೆ, ನೀವೇ ಮಾಡಿರೋದು. ಇಲ್ಲಿ ನೂರಾರು ಒಳ್ಳೆ ಕೆಲಸ ಮಾಡಿರ್ತೀರ, ಅದರಲ್ಲಿ ಒಂದು ಈ ಥರ ಮಾಡಿದಾಗ ನಿಮಗೆಲ್ಲ ಜನ ತೆಗಳಕ್ಕೆ ಶುರು ಮಾಡ್ತಾರೆ. ಅದರಿಂದ ಡಾಕ್ಟರ್ ಬ್ರೋ ಅವರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ನೀವು ದಯವಿಟ್ಟು ಇಂಥ ಆ್ಯಪ್ಗಳಿಗೆಲ್ಲ ನೀವು ಅಡ್ವರ್ಟೈಸ್ಮೆಂಟ್ ಕೊಡೋಕೆ ಹೋಗಬೇಡಿ, ಇಂಥವೆಲ್ಲ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಬೇಕಾದಷ್ಟು ವಿಚಾರಗಳಿದ್ದಾವೆ, ಬೇಕಾದ ಇದೆಲ್ಲ ಬೇಕಾಗಿಲ್ಲ. ಇದು ನಿಮಗೇನಿದು ಒಂಥರ ಶಾಶ್ವತ ಇದ್ದಂಗೆ ಇದು ಇದು ಅವಶ್ಯಕತೆನೆಲ್ಲ ಇದು ಬೇಕಾಗಿರಲಿಲ್ಲ. ಇವತ್ತು ಇವತ್ತು ನಮ್ಮ ಕರ್ನಾಟಕದಲ್ಲಿ ಇರ್ತಕ್ಕಂಥ ಆ್ಯಪ್ಗಳೆಲ್ಲ ಹೊರ ರಾಜ್ಯದವರವೇ, ನಮ್ಮ ಕರ್ನಾಟಕದವರು ಒಂದೂ ಇಲ್ಲ, ಒಂದೊಂದು ಆ್ಯಪ್ ಇಲ್ಲ, ಅವೆಲ್ಲ ಕರ್ನಾಟಕದವರೇ. ಇವತ್ತು ಹೇಳ್ತಾರೆ ಈ ನಮ್ಮ ಯಾತ್ರಿ ಕೇರಳದವ್ರದ್ದು ಕೇರಳದವ್ರದ್ದು ಅಂತ ಹೇಳ್ತಾರೆ. ಆದರೆ ನಾನು ಇವತ್ತು ನಮ್ಮ ಏನು ಆಟೋ ಚಾಲಕರು ನಮಗೆ ಕಷ್ಟ ಇದೆ, ಹಂಗಿದೆ ಹಿಂಗಂತ ಹೇಳ್ತಾರೆ. ನಮ್ಮ ಸಮಸ್ಯೆಗಳು ಇದೇ ಥರ ಇದ್ದರೆ ನಾನು ನನ್ನ ಪಾಡಿಗೆ ನಾನು, ಅವನ ಪಾಡಿಗೆ ಅವನು, ಅವ್ನು ಕಂಡ್ರೆ ಇವನಿಗಾಗಲ್ಲ, ಇವನು ಕಂಡ್ರೆ ಅವನಿಗಾಗಲ್ಲ, ಈ ಥರ ಮಾಡ್ಕೊಂಡಿದ್ರೆ ಇನ್ನೂ ಐವತ್ತಲ್ಲ ನೂರು ವರ್ಷ ಆದರೂ ಕೂಡ ನಮ್ಮ ಚಾಲಕರ ಸಮಸ್ಯೆ ಯಾವುದೇ ಕಾರಣಕ್ಕೂ ಬಗೆಹರಿಯಲ್ಲ. ಇದರಲ್ಲಿ ಬಗೆಹರಿಬೇಕಪ್ಪ ಅಂದರೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಯಾಕಂದರೆ ಇಲ್ಲಿ ಒಬ್ಬ ಆ ಆ್ಯಪು ಡಾ ಅನ್ಫಾಲೋ ಮಾಡಿದರೆ ಇನ್ನೊಬ್ಬ ಅದನ್ನು ಡೌನ್ಲೋಡ್ ಮಾಡ್ಕೊತಾನೆ, ಈ ಥರ ಮಾಡ್ತಾರೆ. ನೀವೆಲ್ಲ ಇವತ್ತು ಏ ಅದು ಕನ್ನಡದಲ್ಲ ಕರ್ನಾಟಕದಲ್ಲ ಅಂತ ಹೇಳ್ತೀರಲ್ಲ, ಓಲಾ ಊಬರ್ ಯಾರ್ದು? ಏ ನಮ್ದ ಓಲಾ ಊಬರು? ಏ ನಮ್ಮಪ್ಪ ಓಪನ್ ಮಾಡಿದ್ನ ಓಲಾ ಊಬರ್ ಆ್ಯಪ್ಗಳೆಲ್ಲ? ಅವು ಕೂಡ ಹೊರ ರಾಜ್ಯದವ್ರು ತಾನೇ. ಇವಾಗ ಓಲಾನ ಅದು ಯಾವುದೋ ಡೆಲ್ಲಿ ಅವ್ರದಂತೆ, ಇನ್ನು ಊಬರು ಇಂಟರ್ನ್ಯಾಷನಲ್ ಅಂತ ಅದು. ಇನ್ನು ಯಾಕೆ ಅವು ಎಲ್ಲ ಯಾಕೆ ಬೆಳೆಸಿದ್ದು ಯಾರು ಅದನ್ನು? ಯಾರು ಬೆಳೆಸಿದ್ದು ಅದನ್ನು? ಓಲಾ ಊಬರುಗಳು ಕರ್ನಾಟಕದವ್ರು ತಾನೇ, ಕನ್ನಡಿಗರು ತಾನೇ ಬೆಳೆಸಿದ್ದು. ಇವತ್ತು ಬೇರೆ ಆ್ಯಪ್ಗಳೆಲ್ಲ ಅವು ನಮ್ಮವಲ್ಲ, ಈ ಡಾಕ್ಟರ್ ಬ್ರೋ ಮಾಡಿದ್ದು ನಮ್ಮದು ಅಲ್ಲ ಅಂತ ಹೇಳ್ತಾ ಇದ್ರಿ. ಓಲಾ ಊಬರು ನಮ್ಮದಲ್ಲ, ರ್ಯಾಪಿಡ್ಡು ನಮ್ಮದಲ್ಲ, ನಮ್ಮ ಯಾತ್ರೆ ನಮ್ಮದಲ್ಲ. ಈಗ ಒಂದು ಆ್ಯಪ್ ಮಾಡ ಒಂದು ಆ್ಯಪ್ ಓಪನ್ ಮಾಡೋಂಥ ಗಂಡಸ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಎಷ್ಟೊಂದು ಕೋಟ್ಯಾಧಿಪತಿಗಳಿದ್ದಾರೆ ನಮ್ಮ ಕರ್ನಾಟಕದಲ್ಲಿ, ಕೋಟ್ಯಾಧಿಪತಿಗಳಿದ್ದಾರೆ, ಮಿನಿಸ್ಟ್ರುಗಳು, ಹಾಂ ಎಷ್ಟೋ ಶ್ರೀಮಂತರಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಒಂದು ಒಂದು ಆ್ಯಪ್ ಮಾಡಿ ಕರ್ನಾಟಕದವ್ರನ್ನ ಉದ್ಧಾರ ಮಾಡೋಂಥ ಕೆಪಾಸಿಟಿ ಯಾರಿಗಿಲ್ಲ. ಯಾಕೆ ಅಂದರೆ ಇಲ್ಲಿ ನಾವು ಕನ್ನಡಿಗರು ಒಗ್ಗಟ್ಟಿಲ್ಲ, ಒಗ್ಗಟ್ಟಾಗೋದಿಲ್ಲ. ಇವತ್ತು ಇಪ್ಪತ್ತೆರಡನೇ ತಾರೀಕು ಬಂದು ಅಂತಾರೆ, ಕೆಲವರು ಸಪೋರ್ಟ್ ಮಾಡ್ತಾರೆ, ಕೆಲವರು ಸಪೋರ್ಟ್ ಮಾಡಲ್ಲ. ಅದರಿಂದ ದಯವಿಟ್ಟು ಈಗ ನಾವು ಯಾವನ್ನ ಒಬ್ಬ ವಿಡಿಯೋ ಮಾಡೋರ್ನ ಮಾಡಿರೋರ್ನ ಬೈಯನ ಬದಲು ನಾವು ಚಾಲಕರು ಏನು ಮಾಡಬೇಕಪ್ಪ ಅಂದರೆ ಆ ಓಲಾ, ಊಬರು, ರ್ಯಾಪಿಡೋ, ನಮ್ಮ ಯಾತ್ರೆ ಎಲ್ಲವನ್ನು ಕೂಡ ಅನ್ಫಾಲೋ ಮಾಡಬೇಕು. ಯಾರು ಕೂಡ ಅವನ್ನ ಡೌನ್ಲೋಡ್ ಮಾಡ್ಕೋಬೇಡ, ಅದರಲ್ಲಿ ಮಾಡೋಕ್ಕೆ ಹೋಗಬೇಡಿ. ನೀವು ಡ್ಯೂಟಿಗಳೇ ಮಾಡಬೇಡಿ. ಯಾಕೆ ಮಾಡ್ತೀರಾ? ಮಾಡೋಕ್ಕೆ ಹೋಗಬೇಡಿ. ಇನ್ನೊಬ್ಬರನ್ನ ಬೈಯೋ ಬದಲು ನಾವು ಕರೆಕ್ಟಾಗಿದ್ದೀವಾ, ನಾವು ಸರಿಯಾಗಿದ್ದೀವಾ? ಇವತ್ತು ನೂರಲ್ಲಿ ಒಂದು ಹತ್ತು ಜನ ಸರಿಯಾಗಿ ಸಿಗ್ತಾರೆ ನಮ್ಮ ಚಾಲಕರು. ಅದರಲ್ಲಿ ಹತ್ತು ಜನದಲ್ಲಿ ಇನ್ನೂ ಹುಡುಕಿದ್ರೆ ಒಂದು ಇಬ್ಬರು ಮೂರು ಜನ ಸಿಗ್ಬೋದು ಅಷ್ಟೇ. ಇನ್ನು ಮಿಕ್ಕದರಲ್ಲ ಯಾ ಬಿಡಲ್ಲ, ಯಾವ ನಿಂಗೆ ಇವು ನಿಂಗೆ. ಹ್ಞೂ, ಜೊತೆಗಿದ್ದರೆ ಒಗ್ಗಟ್ಟಾಗಲ್ಲ ರೀ. ಜೊತೆಗಿರೋನೇ ಕಾಲೆಳೆ ಕೆಲಸ ಮಾಡ್ತಾನೆ, ಜೊತೆಗಿರೋನೇ ಮಣ್ಣು ತಿನ್ನೋ ಕೆಲಸ ಮಾಡ್ತಾನೆ. ಆದ್ದರಿಂದ ಈ ಥರ ಮಾಡಿದರೆ ಯಾವುದೇ ಕಾರಣಕ್ಕೂ ನಮ್ಮ ಸಮಸ್ಯೆಗಳು ಇನ್ನು ನೂರು ನೂರೈವತ್ತು ವರ್ಷ ಹೋದರೂ ಬಗೆಹರಿಸೋಕ್ಕಾಗಲ್ಲ. ಅದಕ್ಕೆ ನಾವು ಇಂಥ ಹೊರ ರಾಜ್ಯದವ್ರನ್ನ ಬೆಳೆಸೋ ಬದಲು ನಾವೇ ಬೆಳಿಬೇಕಪ್ಪ ಅಂದರೆ ನಾವೆಲ್ಲ ಈ ಆ್ಯಪ್ಗಳನ್ನ ಬಳಸಬಾರ್ದು, ಇವನ್ನ ಮುಟ್ಲೇಬಾರ್ದು, ಅದ್ರ ಸಹವಾಸಕ್ಕೆ ಹೋಗ್ಬಾರ್ದು. ಅವಾಗ ಮಾತ್ರ ನಾವು ಹೇಳ್ದಂಗೆ ಕೇಳ್ತಾರೆ. ನಮ್ಮ ಕರ್ನಾಟಕದಲ್ಲಿ ಎಂತೆಂಥ ಮಂತ್ರಿಗಳಿದ್ದಾರೆ, ಎಂತೆಂಥ ಕೋಟ್ಯಾಧಿಪತಿಗಳಿದ್ದಾರೆ. ಒಂದು ಆ್ಯಪ್ ಮಾಡಿ ಬಿಡುವಷ್ಟು ಅವರಿಗೆ ಕೆಪಾಸಿಟಿ ಇಲ್ಲ, ಯೋಗ್ಯತೆ ಇಲ್ಲ, ತಾಕತ್ತಿಲ್ಲ. ಏನೇನೋ ಮಾತಾಡ್ತಾರೆ, ರಾಜ್ಯ ಆಳ್ತಾರೆ, ಇಡೀ ದೇಶದ ಬಗ್ಗೆ ಮಾತಾಡ್ತಾರೆ. ಆದರೆ ಒಬ್ಬ ಕನ್ನಡಿಗರು ಉದ್ಧಾರ ಆಗಲಿ ಅಂತಂದು ಹೇಳಿ ಒಂದು ಆ್ಯಪ್ ಮಾಡೋಂಥ ಕೆಪಾಸಿಟಿ ಇಲ್ಲ. ನಾವು ಈ ಥರ ಬದುಕ್ತಾ ಇದೀವಿ. ಕರ್ನಾಟಕದ ಯೋಗ್ಯತೆ ಇಷ್ಟನಾ? ಕನ್ನಡಿಗರು ಇಷ್ಟನಾ ಕತೆ? ಹಂಗಾದ್ರೆ ಬರೀ ಮಾತಾಡೋದಷ್ಟೇ, ಬಿಡುಬಿಡಿಕೆ ಅಲ್ಲಾಡೋದಷ್ಟೇ, ಏನಾಗಲ್ಲ. ಬರೀ ಖಾಲಿ ಭಾಷಣಗಳು, ಖಾಲಿ ಖಾಲಿ ಜಾಲಿ ಜಾಲಿ ಅಂತ ಏನೇನೋ ಮಾಡೋಕ್ಕಾಗಲ್ಲ. ನಾವೆಲ್ಲಿವರೆಗೂ ಒಗ್ಗಟ್ಟಾಗೋದಿಲ್ವೋ, ನಾವೆಲ್ಲಿವರೆಗೂ ಸರಿ ಹೋಗೋದಿಲ್ವೋ ಅಲ್ಲಿವರೆಗೂ ನಾವು ಬೇರೆಯವ್ರ ಹಿಡ್ಕೊಂಡು ಅಲ್ಲಾಡಿಸ್ಬೇಕಾಗತ್ತೆ. ಅರ್ಥ ಮಾಡ್ಕೊಳ್ಳಿ. ಒಗ್ಗಟ್ಟಾಗಿ ನಾನು ಅನ್ನೋದು ಬಿಡಿ, ನಾನು ಅನ್ನೋ ಅಹಂಕಾರ ಬಿಡಿ, ನಾನು ಅನ್ನೋ ಹೊಂಬಿಡಿ, ಇವೆಲ್ಲ ಬಿಟ್ಟು ನಾವೆಲ್ಲ ಸೇರಿ ಒಳ್ಳೆ ಕೆಲಸ ಮಾಡಬೇಕು ಅಂತಂದೇಳಿ ಎಲ್ಲರೂ ಒಗ್ಗಟ್ಟಾಗಿ ಒಂದಾಗಿ ಅವಾಗ ಮಾತ್ರ ಇಂಥ ಆ್ಯಪ್ಗಳನ್ನು ಆ್ಯಪ್ ಮಾಡ್ಕೋಬೋದು. ಇಲ್ಲಾಂದರೆ ಇಂಥ ಆ್ಯಪ್ಗಳು ಬೇಜಾನ್ ಉಟ್ಕೊಂತವೆ, ಬೇಜಾನ್ ಬೆಳಿತವೆ ಹೊರತು ನಾವಿಲ್ಲಿ ಉದ್ಧಾರ ಆಗಲ್ಲ. ನಾವು ಕನ್ನಡಿಗರು ಏನಪ್ಪ ಅಂದರೆ ಸ್ವಾಭಿಮಾನಿಗಳು ಸ್ವಾಭಿಮಾನಿಗಳು ಅನ್ಕೊಂಡು ಬರೇ ಬೇರೆಯವ್ರನ್ನೇ ಬೆಳೆಸ್ಕೊಂಡು ನಾವು ನಾವೇ ಹೊಡೆದಾಡ್ಕೊಂಡು ಇಲ್ಲಿ ಸಾಯ್ತಾ ಇದೀವಿ. ಬೇರೆಯವ್ರ ಜೊತೆಗೆ ಹೊಡೆದಾಡ್ಕಿಲ್ಲ, ನಾವು ನಾವೇ ಹೊಡೆದಾಡ್ಕೊಂಡು ಸಾಯ್ತಾ ಇದೀವಿ. ಇವತ್ತು ಸಾರಿಗೆ ಮಂತ್ರಿಗಳು ಏನೇನೋ ಮಾಡಲಿಲ್ಲ, ಮಾಡ್ದಲೇ ಅವರಿಗೆ ಬೆಳ್ಳಿ ಕಿರೀಟ ತೊಡಿಸಿದ್ದೇನು, ಹೂವು ತುಂಬ ಮುಚ್ಚಿದ್ದೇನು. ಈ ಥರ ಮಾಡಿದರೆ ಅವ್ರಿಗೆ ನಮ್ಗೆ ಎಲ್ಲಿ ಕೆಲಸ ಮಾಡ್ತಾರೆ? ಅಯ್ಯೋ ಸಾಕ್ಬಿಡು, ಇಷ್ಟೆಲ್ಲ ಮಾಡಿದ್ರಲ್ಲ ಸಾಕು ನನಗೆ ಅಂತಂದು ಹೇಳ್ಬಿಟ್ಟು ಅವ್ರು ಸುಮ್ಮನೆ ಆಯ್ತಾರೆ. ಅವರಿಗೆಲ್ಲ ಇಂಥವೆಲ್ಲ ಬೇಕಾಗಿಲ್ಲ, ಬೇಕಾದಷ್ಟೆಲ್ಲ ಕೋಟ್ಯಾಧಿಪತಿಗಳೇ, ಎಲ್ಲ ಮಂತ್ರಿಗಳು ಕೋಟ್ಯಾಧಿಪತಿಗಳು, ಅವ್ರಿಗೆ ಬೇಕಾಗಿಲ್ಲ ರೀ. ಅವ್ರ ಮನ್ ಹೆಸ್ರಿಗೆ ಮಾತ್ರ ಮಂತ್ರಿಗಳು ಅಷ್ಟೇ. ಅವರಿಗೆಲ್ಲ ಜನಗಳಿಗೆ ಒಳ್ಳೇದು ಮಾಡಬೇಕು, ನಮ್ಮ ಕನ್ನಡಿಗರಿಗೆ ಒಳ್ಳೇದು ಮಾಡಬೇಕು, ಅದೆಲ್ಲ ಇವರಿಗೆಲ್ಲ ಬೇಕಾಗಿಲ್ಲ ಅಷ್ಟೇ. ನಮಗೂ ಕೂಡ ಅಷ್ಟೇ, ನಮಗೆ ಯಾಕೆ ಅಯ್ಯೋ ನಮಗೆ ಯಾಕೆ ಅನ್ಕೊಂಡು ಯಾವನ್ ಆಪ್ ಮಾಡ್ತಾನೋ ಯಾವನ್ ಆನ್ ಮಾಡ್ಕೊಂತಾನೋ ಗೊತ್ತಿಲ್ಲ ಅನ್ಕೊಂಡು ಎಲ್ಲರೂ ಅವ್ರ ಪಾಡಿಗೆ ಅವ್ರು ಡ್ಯೂಟಿ ಮಾಡ್ತಾ ಇದ್ದಾರೆ. ಎಲ್ಲಿವರೆಗೂ ನಾವು ಈ ಥರ ಇರ್ತೀವೋ ಅಲ್ಲಿವರೆಗೂ ಇಂಥ ಸಮಸ್ಯೆಗಳು ಬಗೆಹರ್ಸೋಕ್ಕಾಗಲ್ಲ, ಬಗೆಹರಿಯೋದಿಲ್ಲ. ನಾವು ಈ ಆ್ಯಪ್ಗಳನ್ನು ಮಕ್ಕಳದ ಆಚೆ ಕಡೆ ಇಟ್ಟಿದ್ರೆ ಮಾತ್ರ ನಾವು ಬದುಕಕ್ಕೆ ಸಾಧ್ಯ. ಯಾರು ಅಲ್ಲಿವರೆಗೂ ಮಾಡಿ ದಯವಿಟ್ಟು ಎಲ್ಲರೂ ಆ್ಯಪ್ಗಳನ್ನು ಇವನ್ನ ತೆಗೆದು ಬಿಸಾಕಿ ನೋಡೋಣ, ಅದರಲ್ಲಿ ಯಾರೂ ಡ್ಯೂಟಿ ಮಾಡೋಕೆ ಹೋಗಬೇಡಿ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ.